ಹಲೋ. ಹಾಂ ಹಾಂ, ಸಿಕ್ತಿ ಸಿಕ್ತಿ. ಎಂಟು ಮಂದಿನ ಕರ್ಕೊಂಡು ಹೋಗಿದ್ದೆ ನಾನು, ಎಂಟು ಮಂದಿನ. ಹ್ಞೂ. ಏ, ಎಷ್ಟು ಖರ್ಚಾಯ್ತಾ? ಏ, 9,000 ಖರ್ಚಾಗ್ಯದ. ಈ ಖರ್ಚಾಗಕ್ಕೇನು? ಅಲ್ಲ, ನೀನು ಹೇಳ್ತೀನಿ ಕೇಳವಲ್ಲಿ ನೀನು. ಹೊರ್ಗಿಟ್ಟು ಹೋಗ್ಬೇಡ, ಹೊರ್ಗಿಟ್ಟು ಹೋಗ್ಬೇಡ ಅಂತ ಹೇಳ್ತೀನಿ. ಹಾಂ, ಏ ನೀನು ಅಲ್ಲ, ಹೊರಗೆ ಇಂಥವೆಲ್ಲ ಹೊರಗಿಟ್ಟು ಹೋಗ್ತಾರೇನು? ಇಲ್ಲಿದ್ದ ಕಾರ್ ಮುಗ್ಸ್ಕೊಂಡು ಹೋಗಿದ್ದೆ ಗೊತ್ತಾ? ನೀವು ಸಿಕ್ಕದ ಬಾತ್ರೂಮ್ಗೆ ಹೋಗಿ ತಂಬಿಗೆ ಸಿಕ್ಕದ ಮತ್ತೆ ಅಲ್ಲಿ ಇಂಥವು ಹೊರಗಿಟ್ಟು ಹೋಗ್ತಾರೇನು? ಏ ನೀನು ಹೆಂಗಲೇ? ಏ ನೀನು ಎಂಟು ಮಂದಿ ಕರ್ಕೊಂಡು 9,000 ಖರ್ಚಾಯ್ತು ನೋಡು. ತಂದೀವಿ ನೋಡ್ಗ, ತಂದೀವಿ. ಏಯ್, ಒಯ್ದವು ಸಿಗಲಿಲ್ಲ. ಅಲ್ಲಿತ್ತು ಕಂಡು ಹಿಡ್ದ್ಗ, ಹೆಸ್ರಿತ್ತಲ್ಲ, ಕಂಡು ಹಿಡ್ದು ತಂದೀನಿ ನೋಡಿ ನಾನು. ಹ್ಞೂ, ತಂದೀನಿ ಬಿಡು, ಯಾಕೆ ಚಿಂತೆ ಮಾಡ್ತಿ? ಹ್ಞೂ, ತಂದೀನಿ ತಂದೀನಿ. ಆಯ್ತು ತಗಗ. ಹೆಸ್ರಿತ್ತು ನಮಗೆ. ಬಾತ್ರೂಮ್ಗೆ ಹೋಗಿ ತಂಬಿಗೆ ಒಯ್ದಾರ ನೋಡು. ಹಾಂ, ನೀನು ಹೊರಗಿಟ್ಟು ಹೋಗ್ಬೇಡ ನೋಡಪ್ಪ ಇನ್ಮ್ಯಾಕ. ಹಾಂ, ಇಂಥದ್ದೆಲ್ಲ ಇಟ್ಟು ಹೋಗ್ತಾರೇನು? ಹ್ಞೂ, ತಂದೀನಿ ತಗ, ತಂದೀನಿ. ಹಾಂ, ಆಯ್ತು ಆಯ್ತು, ತಂದೀನಿ. 8 ಇಲ್ಲ 9,000 ಖರ್ಚಾಗ್ಯದ ನೋಡು. ನೋಡಮ್ಮ ತಗ ಮತ್ತೆ. ಹಾಂ, ಹ್ಞೂ, ಅದೇ ಮತ್ತೆ ಬರೋಬ್ಬರಿ 20 ರೂಪಾಯಿ ಬಿದ್ದದ. ಏನೋ ಇದನ್ನು ತಂದಿನ ಬಿಡು, 20 ಬೀಳಲಿ 10 ಬೀಳಲಿ, 8,000 9,000 ಖರ್ಚು ಮಾಡಿ ತಂದ್ನಲ್ಲ, ಸಾಕಿದು. ನೀನು ಇದೇ ಕೇಳಕ್ಕೆ ಕೇಳ್ತಿದ್ದಲ್ಲ. ಅಲ್ಲ, ಹೊರಗಿಟ್ಟು ಹೋಗ್ಬೇಡ ನೋಡಿ ಇನ್ಮ್ಯಾಕ ಇಂಥವು ಹೇಳ್ತ್ನಲ್ಲ. ಹ್ಞೂ ಹ್ಞೂ, ಆಯ್ತು ತಗ. ಹ್ಞೂ, ತಂದಿನ ತಗ. ಸಿಗಲಿಲ್ಲ ಆತ. ಹ್ಞೂ, ಸಿಗಲಿಲ್ಲ. ಹ್ಞೂ, ಏ ಅಲ್ಲಿ ಹೊರಗಿಟ್ಟಿದ್ರು ಹೆಸ್ರು ಹೆಸ್ರು ನೋಡ್ಗೇಸಿ ತಂದುಬಿಟ್ಟೆ ನಾನು. ಚಿಂತೆ ಮಾಡೋಕೆ ಹೋಗ್ಬೇಡ, ತಂದೀನಿ ನಾನು. ಎಲ್ಲ ಮಾಡಿದ್ದಿ? ಏ ನೀನು ಪಡ್ಕೋಬೇಕು ನನ್ನಂಥ ಗಂಡನ ನೀನು. ಏನು ತಂದಿನ ತಗ. ಹ್ಞೂ, ಆಯ್ತು, ಇಡ್ಲಾ? ರೈಟ್.